Ponnajji Ponnajji, ನನ್ನ ಹತ್ರ ಒಂದು ಚಂದದ ನವಿಲ್ಗರಿ ಇದೆ ನೋಡು.
ಈ ಚಂದದ ನವಿಲ್ಗರಿಯಿಂದಲೇ ನವಿಲು ಚಂದದ ಪಕ್ಷಿ ಅಂತ ಎಲ್ಲರೂ ಹೇಳೋದು.
ನವಿಲೆ ನವಿಲೆ ಚಂದದ ನವಿಲೆ, ನಿನ್ನಯ ಗರಿಯ ಮೆಲ್ಲಗೆ ಹರಿದೆ, ತಕ ತಕ ಎಂದು ಬೇಗನೆ ಕುಣಿಯೇ.
ಹಾ ಹಾ, ಎಷ್ಟು ಚಂದದ ಹಾಡು! ನವಿಲೇ ಚಂದ, ನವಿಲಿನ ಹಾಡು ತುಂಬ ಚಂದ, ನವಿಲಿನ ಕುಣಿತ ಇನ್ನೂ ಚಂದ. ಮಕ್ಕಳೇ, ನವಿಲಂದಾಕ್ಷಣ ಒಂದು ಕತೆ ನೆನಪಿಗೆ ಬಂತು ನನಗೆ. ನವಿಲು ಮತ್ತು ಕೃಷ್ಣನಿಗೆ ಸಂಬಂಧಪಟ್ಟ ಕತೆ ಇದು. ಭಾಳ ಚಂದದ ಕತೆ ಇದು.
ಓಹೋ, ನಮ್ಮ ಕೃಷ್ಣ ಮತ್ತೆ ನವಿಲಿನ ಕತೆನಾ?
ನೀವೆಲ್ಲ ನೋಡಿದ್ದೀರಲ್ಲ, ನಮ್ಮ ನಿಮ್ಮ ಕೃಷ್ಣ ತಲೆ ಮೇಲೆ ಸದಾ ನವಿಲ್ಗರಿಯನ್ನು ಧರಿಸಿರ್ತಾನೆ. ಯಾಕಂತ ಗೊತ್ತಾ ನಿಮಗೆ?
ಚಂದ ಕಾಣಿಸುತ್ತೆ ಅಂತ ಇಟ್ಕೊಂಡಿರ್ತಾನೆ ಅನ್ಸುತ್ತೆ.
ಹ್ಞೂ, ಅದಕ್ಕೆ ಒಂದು ಚಂದದ ಕತೆ ಇದೆ, ಅದನ್ನು ಕೇಳೋಣಮ್ಮ ಇವತ್ತು.
ಬೇಗ ಹೇಳು, ಭಾಳ ಕುತೂಹಲ ಆಗ್ತಾ ಇದೆ.
ಸರಿ ಸರಿ, ಕೇಳಿ ಮತ್ತೆ. ಪಿತೃವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮ, ಲಕ್ಷ್ಮಣ, ಸೀತೆಯರು ವನವಾಸಕ್ಕೆ ಕಾಡಿನ ಕಡೆ ಹೊರಟರು.
ಪೊನ್ನಜ್ಜಿ, ನೀನು ಕೃಷ್ಣನ್ ಕತೆ ಬಿಟ್ಟು ರಾಮನ್ ಕತೆ ಹೇಳ್ತಾ ಇದೀಯಾ?
<laughs> ತಡೀರಿ ತಡೀರಿ, ಈ ರಾಮನ ಜೊತೆ ಕೃಷ್ಣನು ಮುಂದೆ ಬರ್ತಾನೆ.
ಹಾಗಾದ್ರೆ ಕತೆನ ಮುಂದುವರ್ಸು.
ಕೇಳಿ. ಕಾಡು ಮೇಡು ಅಲಿತಾ ಅಲಿತಾ ಸರಿಯಾದ ನೆಲೆಗಾಗಿ ಹುಡುಕಾಟ ನಡೆಸಿದ್ರು. ಅಯೋಧ್ಯ ನಗರ ವಾಸಿಗಳಿಗೆ ತಮ್ಮ ವಾಸಸ್ಥಾನ ತಿಳಿದ್ರೆ ತಮ್ಮ ಮೇಲಿನ ಪ್ರೀತಿ ಆದರಗಳಿಂದ ಅವರು ಪದೇ ಪದೇ ಭೇಟಿಗಾಗಿ ಬರ್ತಾರೆ. ಅದನ್ನು ತಪ್ಪಿಸೋಕೆ ಅವರು ಕಾಡಿನಲ್ಲಿ ದೂರದ, ಬಹಳ ದೂರದ ವಾಸಸ್ಥಾನಕ್ಕಾಗಿ ಹುಡುಕ್ತಾ ನಡೀತಲೇ ಇದ್ದರು. ಚೂಪಾದ ಕಲ್ಲುಗಳು, ಮುಳ್ಳುಗಳು ಕಾಲಿಗೆ ಚುಚ್ಚುತ್ತಾ ಇದ್ವು. ಗುಡ್ಡಗಳನ್ನು ಏರ್ತಾ ಇಳಿತಾ ಅವರು ಬಹಳ ದಣಿದಿದ್ರು. ಈ ನಡುವೆ ಸೀತೆ ಈ ದೀರ್ಘ ಪ್ರಯಾಣದ ಪ್ರಯಾಸದಿಂದ ಬಹಳ ಬಾಯಾರಿದ್ಲು. ಆದರೆ ಅಡವಿಯಲ್ಲಿ ಎಲ್ಲೂ ನೀರಿನ ನೆಲೆ ಕಾಣಿಸ್ಲಿಲ್ಲ. ಕೊಳವಾಗಲಿ ನದಿಯಾಗಲಿ ಹತ್ತಿರದಲ್ಲೆಲ್ಲೂ ಕಂಡು ಬರಲಿಲ್ಲ. ಎಲ್ಲೆಲ್ಲಿ ನೋಡಿದರೂ ದಟ್ಟ ಕಾಡೇ ಕಾಡು ಹರಡ್ಕೊಂಡ್ಬಿಟ್ಟಿತ್ತು. ಆಗ ಶ್ರೀರಾಮ ತನ್ನ ಪ್ರಿಯ ಪತ್ನಿಯ ಕಷ್ಟವನ್ನು ನೋಡಲಾಗದೆ ವನದೇವತೆಯನ್ನು ಕುರಿತು, ಹೇ ವನದೇವತೆಯೇ, ಬಾಯಾರಿಕೆಯಿಂದ ನಾವೆಲ್ಲ ಬಳಲಿದ್ದೇವೆ. ಆಸುಪಾಸಿನಲ್ಲಿ ನೀರಿನ ನೆಲೆ ಇದ್ದರೆ ಅದರ ಮಾರ್ಗವನ್ನು ನಮಗೆ ತೋರಿಸಿ ಕರುಣಿಸು ತಾಯಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ.
ಆಗ ಅಲ್ಲೊಂದು ನವಿಲು ಹಾರಿ ಬರುತ್ತೆ. ಶ್ರೀರಾಮನನ್ನು ಕುರಿತು, ಹೇ ದೇವಾ, ಇತ್ತ ಬನ್ನಿ, ಮಾತೆ ಸೀತೆ ಬಹಳ ಬಾಯಾರಿದ್ದಾರೆ ಅಂತ ತಿಳಿತು. ದೂರದಲ್ಲಿ ಒಂದು ಜಲಾಶಯವಿದೆ. ಈ ದಟ್ಟ ಕಾಡಿನಲ್ಲಿ, ದಟ್ಟ ಅಡವಿಯಲ್ಲಿ ತಾವು ದಾರಿ ಕಂಡು ಹಿಡಿಯಲಾರಿರಿ. ಹಾಗಾಗಿ ನಾನು ನಿಮಗೆ ಜಲಾಶಯಕ್ಕೆ ದಾರಿಯನ್ನು ತೋರಿಸ್ತೀನಿ ಅಂತ ಹೇಳುತ್ತೆ. ಶ್ರೀರಾಮ ನವಿಲಿನ ಆ ನಮ್ರ ಮಾತಿನಿಂದ ಅಂತೂ ನೀರಿಗೊಂದು ಪರಿಹಾರ ಸಿಕ್ತಲ್ಲ ಅಂತ ಸಂತಸಪಟ್ಟ. ಆಗಲಿ ಅಂತ ಎಲ್ಲರೂ ನವಿಲನ್ನು ಹಿಂಬಾಲಿಸೋಕೆ ತಯಾರಾಗ್ತಾರೆ. ಆಗ ನವಿಲು ಹೇಳುತ್ತೆ, ನಾನು ಈ ದಟ್ಟ ಕಾಡಿನಲ್ಲಿ ನಡೀತಾ ಬರೋಕ್ಕೆ ಆಗಲ್ಲ, ಹಾಗಾಗಿ ನಾನು ಮೇಲೆ ಮೇಲೆ ಹಾರಿ ಬರ್ತೀನಿ, ನೀವೆಲ್ಲ ಕಾಡಿನಲ್ಲಿ ನಡೆದು ಬನ್ನಿ. ಆದರೆ ಕಾಡಿನಲ್ಲಿ ದಾರಿ ತಪ್ಪುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ದರಿಂದ ನಾನು ನನ್ನ ಗರಿಯನ್ನು ಕಿತ್ತು ಗುರ್ತಿಗಾಗಿ ಕೆಳಕ್ಕೆ ದಾರಿಯಲ್ಲಿ ಎಸಿತಾ ಬರ್ತೀನಿ. ಗರಿಯನ್ನು ಅನುಸರಿಸಿ ನೀವು ಜಲಾಶಯದ ತನಕ ಬನ್ನಿ ಅಂತ ಹೇಳುತ್ತೆ. ಮತ್ತು ತನ್ನ ಗರಿಯನ್ನು ಕಿತ್ತು ಕಿತ್ತು ಸರಿಯಾದ ದಾರಿಯಲ್ಲಿ ಎಸಿತಾ ಬರುತ್ತೆ.
ಅಯ್ಯೋ, ಗರಿಯನ್ನ ಕಿತ್ರೆ ನೋವಾಗಲ್ವಾ ಅದಕ್ಕೆ?
ಆಗದೆ ಇರುತ್ತ ಮಕ್ಕಳೇ, ಮುಂದೇನಾಗುತ್ತೆ ನೋಡೋಣ. ರಾಮ, ಲಕ್ಷ್ಮಣ, ಸೀತೆಯರು ಅದನ್ನು ಅನುಸರಿಸಿ ಜಲಾಶಯಕ್ಕೆ ಬರ್ತಾರೆ. ಆದರೆ ಅಲ್ಲಿ ಅವರು ಕಂಡ ದೃಶ್ಯ ಬಹಳ ದಾರುಣವಾಗಿತ್ತು. ನವಿಲಿನ ಗರಿಗಳು ಒಂದು ನಿರ್ದಿಷ್ಟ ಕಾಲದಲ್ಲಿ ಮಾತ್ರ ಉದುರುತ್ತೆ. ಬಲವಂತವಾಗಿ ಅದನ್ನು ಕಿತ್ತರೆ ನವಿಲುಗಳ ಸಾವು ನಿಶ್ಚಿತ. ಹಾಗಿರುವಾಗ ನವಿಲು ತನ್ನ ಗರಿಗಳನ್ನು ಕಿತ್ತು ಕಿತ್ತು ಸಂಕಟ ಪಡ್ತಾ ಜಲಾಶಯದ ಹತ್ರ ಬಂದಿತ್ತು. ಶ್ರೀರಾಮ, ಲಕ್ಷ್ಮಣ, ಸೀತೆಯರಿಗೆ ನವಿಲು ತನ್ನ ಕೊನೆಯ ಉಸಿರು ಎಳಿತಾ ಇರೋದನ್ನು ನೋಡಿ ಬಹಳ ವೇದನೆ ಆಗುತ್ತೆ. ಶ್ರೀರಾಮ ನವಿಲನ್ನು ನೇವೇರಿಸ್ತಾ, ಎಂಥ ಕೆಲಸ ಮಾಡಿದೆ ನವಿಲೆ, ನಮಗಾಗಿ ನಿನ್ನ ಸಾವನ್ನು ನೀನೇ ತಂದ್ಕೊಂಡ್ಬಿಟ್ಟಿಯಲ್ಲ ಅಂತ ಬಹಳವಾಗಿ ದುಃಖಿಸ್ತಾನೆ. ಆಗ ನವಿಲು, ಪ್ರಭುವೇ, ಜಗದ ಬಾಯಾರಿಕೆ ತೀರಿಸಬಲ್ಲ ಭಗವಂತನ ಬಾಯಾರಿಕೆ ತೀರಿಸುವಂತಹ ಸೌಭಾಗ್ಯ ನನಗಿವತ್ತು ಸಿಕ್ತು. ನನಗೆ ಯಾವ ಆಸೆನೂ ಇಲ್ಲ, ನನಗೆ ಮೋಕ್ಷವನ್ನು ಕೊಡು ತಂದೆ ಅಂತ ಕೇಳ್ಕೊಳ್ಳುತ್ತೆ. ಆಗ ಶ್ರೀರಾಮ, ನನಗಾಗಿ ನೀನು ನಿನ್ನ ಗರಿಗಳನ್ನು ಕಿತ್ತು ನಿನ್ನ ಜೀವ ತ್ಯಾಗ ಮಾಡ್ತಾ ಇದ್ದೀಯ. ನಿನ್ನ ಅಪಾರವಾದ ಋಣ ನನ್ನ ಮೇಲಿದೆ. ಈ ಋಣವನ್ನು ನಾನು ಮುಂದಿನ ಜನ್ಮದಲ್ಲಿ ತೀರಿಸ್ತೀನಿ. ನಿನ್ನ ಗರಿಯನ್ನು ಆ ಜನ್ಮದಲ್ಲಿ ಸದಾ ನನ್ನ ತಲೆಯ ಮೇಲೆ ಧರಿಸ್ತೀನಿ ಅಂತ ವಚನವನ್ನು ಕೊಡ್ತಾನೆ. ಮುಂದಿನ ಜನ್ಮದಲ್ಲಿ ಅಂದರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದ ಭಗವಂತ ಸದಾ ತನ್ನ ಮುಕುಟದಲ್ಲಿ ನವಿಲ್ಗರಿ ಧರಿಸಿ ಶ್ರೀರಾಮನಾಗಿ ನವಿಲಿಗೆ ಕೊಟ್ಟ ವಚನವನ್ನು ಪೂರೈಸ್ತಾನೆ.
ಅಬ್ಬಾ, ಕೃಷ್ಣನ ನವಿಲ್ಗರಿಯ ಹಿಂದೆ ಇಷ್ಟೆಲ್ಲ ಕತೆ ಇತ್ತಾ?
ಹೌದು ಮಕ್ಕಳೇ, ನೋಡಿದ್ರಲ್ವಾ, ಭಗವಂತನೇ ಋಣದ ಭಾರ ತೀರ್ಸೋಕೆ ಮರುಜನ್ಮ ತಾಳಬೇಕಾಗಿ ಬಂತು. ಹುಲು ಮಾನವರು ನಾವು, ನಮ್ಮ ಗತಿಯೇನು ಹೇಳಿ? ಹಾಗಾಗಿ ಕರ್ಮ ಮಾಡಬೇಕಾದ್ರೆ ನಾವು ಸದಾ ಎಚ್ಚರವಾಗಿರಬೇಕು.